ಸ್ಕೂಲ್ ಮಕ್ಳಿಗೆ ಸ್ಕೂಲ್ ಎಲ್ಲ ಇವ್ರು ಆಟ ಹಾಕೊಂಡು ಬಿಡಲ್ಲ ಬಿಡಲ್ಲ ಅಂದ್ರೆ ಏನ್ ಮಾಡೋದು ಇವಾಗ ಎಲ್ಲರಿಗೂ ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ಆಗತ್ತೆ ಇಲ್ಲಿಂದ ಒಂದ್ ಐನೂರು ಮೀಟರ್ ಏ ಡಿಪಾರ್ಟ್ಮೆಂಟ್ ಇದೆ ನಮ್ಗೆ ಸಾಲು ಯಾಕೆ ತೊಂದರೆ ಕೊಡ್ತಾರೆ ಇವ್ರು ಅವ್ನ ಇರ್ಕೊಂಡ್ ಕೂಡ ಏನೋ ಮಾಡ್ಕೊಳ್ಳಿ ನಮಗೆ ನಂಬಿಕ ಇದೆ ನಮ್ಗೆ ಓಡಾಡೋ ಜಾಗ ಬಿಟ್ಕೊಂಡ್ರ ಸಾಕು ನಾವೆಲ್ಲ ಸೋಬೇಕು ಈಗ ಒಳ್ಳೆ ಕತೆ ಐತಲ್ಲ ರೋಡ್ ಇರೋದ್ರದ್ದು ಒಂದು ಅಲ್ಲಿ ಬೆಟ್ಟ ಐತೆ ರೋಡ್ ಇಲ್ಲ ಎಲ್ಲ ಹಾ ಮೂರ್ ಕಿಲೋಮೀಟರ್ ಹಂಗು ಹಿಂಗು ಯಾಕಿದು ಏನ್ ಹೇಳಿದ್ರು ನಾವು ಇಲ್ಲ ಎಲ್ಲ ಸೋಡಾಡೋದ್ ಇವ್ರ್ ಹಿಂಗ ಅಟ್ಯಾಕ್ ಅಂಗ ಕೂತ್ಕೊಂಡ್ಬಿಟ್ರಿ ಎಲ್ಲ ಸೋಡಾಡ್ಬೇಕು ಹೇಳ್ರಿ ಹಾ ಇವ್ ಸರ್ಕಾರ ಮಾಡೋದು ಮಾನ ಮರಿದಿಲ್ಲ ನನ್ನ ಮಕ್ಕಳು ಥೋ ಅನಾವಶ್ಯಕವಾಗಿ ಸುಮ್ಮನೆ ಇದೆಲ್ಲಾರು ಚಾರು ಜನಕ್ಕೆ ತೊಂದರೆ ಕೊಡ್ತಾರ ಫಸ್ಟ್ ರೋಡ್ ಬಿಡ್ಸಿ ನಮ್ಗೆ ಥೋ ಏನಾರ ಮಾಡ್ಕೊಳ್ಳ್ರಿ ಅವ್ ಕೊಲೆ ಮಾಡ್ಲಿ ಸಾಯ್ಲಿ ನಮಗೆ ಪಬ್ಲಿಕ್ ಹೋಗಿ ಜಾಗ ಬಿಡ್ಲಿ ನಮ್ಗೆ ಅವ್ರ ಕಟ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಜನಕೊಂದ್ರೆ ಸರ್ವಾಧಿಕಾರ ಟೂ ವೀಲರ್ ಆದ್ರೂ ಬಿಡ್ತೀರಿ ಏನ್ರಿ ಇದು ಅಡ್ಡ ಹಾಕೊಂಡು ಈ ಇಪ್ಪತ್ತೈದು ವರ್ಷದಿಂದ ನಾವ್ ಇದ್ದೀರಿ ಇಲ್ಲಿ ಇದೇ ತರ ಗೋಳು ಈ ತರ ಇವತ್ತೇ ನೋಡ್ತಾ ಇರೋದು ಫ್ರೀಯಾಗಿ ಓಡಾಡ್ಕೊಂತೀ ಅದಕ್ಕೂ ತೊಂದರೆ ಕೊಡ್ತಿರಲ್ರಿ ಯಾರ ಏನೋ ಪ್ರೊಟೆಕ್ಟ್ ಮಾಡ್ಕೊಳ್ರಿ ನೀವು ಒಬ್ಬರಿಗೋಸ್ಕರ ಇಷ್ಟು ಜನ ಸಾವಿರಾರು ಜನಕ್ಕೆ ತೊಂದರೆ ಕೊಡ್ತಿರಲ್ರಿ ನೀವು ಡೈಲಿ ಡೈಲಿ ಮಾಡ್ತಾ ಇದೀರಾ ಪಬ್ಲಿಕ್ ಟಿವಿ ನಲ್ಲಿ ನೋಡ್ತಾ ಇದ್ದೀವಿ ಟಿವಿ ನೋಡ್ತಾ ಇದ್ದೀವಿ ಈಗ ಮಾಡದ್ ಮಾಡ್ತಾನೆ ಅವ್ರಪ್ಪ ಏನ್ ಬಲ್ಪ ಇದ್ದ ಏನ್ ಮಾಡ್ತಾರ ನೀವು ಮಾಡ್ತೀರಾ ಏನ್ ಬಂದ್ ಪ್ರಯತ್ನ ಹೇಳಿ ಅವ್ರ ಕೆಲಸ ಅವ್ರು ಮಾಡ್ತಾನೆ ಅವ್ರು ಇನ್ನ ಜಾಸ್ತಿ ಆಗ್ತಾ ಇದೆ ನಿನ್ನೆ ಒಂದಿತ್ತು ಪ್ಲಟೋಲು ಇವತ್ ನಾಲ್ಕ ಆಗವೆ ಸ್ಕೂಲ್ ಮಕ್ಕಳಿಗೆ ಸ್ಕೂಲ್ ವ್ಯಾನ್ ಎಲ್ಲದಕ್ಕೂ ಇವರು ಅಟ ಹಾಕೊಂಡು ಬಿಡಲ್ಲ ಬಿಡಲ್ಲ ಅಂದ್ರೆ ಏನ್ ಮಾಡೋದು ಇವಾಗ ಎಲ್ಲಾರು ಇಲ್ಲಿಂದ ಎರಡೂವರೆ ಕಿಲೋಮೀಟರ್ ನಮಗೆ ಸಾಲು ಯಾಕೆ ತೊಂದರೆ ಕೊಡ್ತಾರೆ ಇವ್ರು ಅವ್ನ ಇರ್ಕೊಂಡು ಕೂಡ ಏನೋ ಮಾಡ್ಕೊಳ್ಳಿ ನಮಗೆ ನೆಪಕಾಯಿದೆ ನಮ್ಗೆ ಓಡಾಡೋ ಜಾಗ ಬಿಟ್ಕೊಂಡು ಸಾಕು ನಾವೆಲ್ಲ ಹೋಗಬೇಕು ಈಗ ಒಳ್ಳೆ ಕಥೆ ಆಯ್ತಲ್ಲ ರೋಡ್ ಇರೋದೇ ಒಂದು ಅಲ್ಲಿ ಬೆಟ್ಟ ಐತೆ ರೋಡ್ ಇಲ್ಲ ಇಲ್ಲಿ ಹೋಗ್ಬೇಕು ಮೂರ್ ಕಿಲೋಮೀಟರ್ ಹಂಗು ಹಿಂಗು ಹೇಳ ನಾವು ಇಲ್ಲ ಎಲ್ಲ ಸೋಡ್ ಇವ್ರು ಹಿಂಗ ಅಡ್ಡ ಕುತ್ಕೊಂಡ್ಬಿಟ್ರಿ ಎಲ್ಲ ಸೋಡ್ಬೇಕು ಹೇಳ್ರಿ ಹಾ ಇವ್ ಸರ್ಕಾರ ಮಾಡೋದು ಮಾನ ಮರಿದಿಲ್ಲ ನನ್ನ ಮಕ್ಳು ಥೋ ಅನಾವಶ್ಯಕ ಸುಮ್ಮನೆ ಇದೆಲ್ಲ ಸಾರ್ವಜನಿಕ ತೊಂದರೆ ಕೊಡ್ತಾವ್ರೆ ಫಸ್ಟ್ ರೋಡ್ ಬಿಡ್ಸಿ ನಮ್ಗೆ ಥೋ ಏನಾರೀ ಅವ್ರು ಕೊಲೆ ಮಾಡಲಿ ಸಾಯ್ಲಿ ನಮಗೆ ಪಬ್ಲಿಕ್ ಹೋಗಿ ಜಾಗ ಬಿಡ್ಲಿ ನಮ್ಗೆ ಅವ್ರ ಕಟ್ಕೊಂಡು ಯಾಕೆ ತೊಂದರೆ ಕೊಡ್ತಾವ್ರಿ ಸರ್ವಾಧಿಕಾರ ಟೂ ವೀಲರ್ ಆದ್ರೂ ಬಿಡ್ತೀರಿ ಏನ್ರಿ ಇದು ಹಿಂಗ ಅಡ್ಡ ಹಾಕೊಂಡು ಈ ಇಪ್ಪತ್ತೈದು ವರ್ಷದಿಂದ ನಾವ್ ಇದ್ದೀರಿ ಇಲ್ಲಿ ಇದೇ ತರ ಗೋಳು ಈ ತರ ಇವತ್ತೇ ನೋಡ್ತಾ ಇರೋದು ಫ್ರೀಯಾಗಿ ಇದ್ರಿ ಅದಕ್ಕೂ ತೊಂದ್ರೆ ಕೊಡ್ತೀರಲ್ರಿ ಯಾರ ಒಳಗೆ ಏನೋ ಪ್ರೊಟೆಕ್ಟ್ ಮಾಡ್ಕೊಳ್ರಿ ನೀವು ಒಬ್ಬರಕ್ಕೋಸ್ಕರ ಇಷ್ಟು ಜನ ಸಾವಿರಾರು ಜನಕ್ಕೆ ತೊಂದ್ರೆ ಕೊಡ್ತೀರಲ್ರಿ ನೀವು ಡೈಲಿ ಡೈಲಿ ಮಾಡ್ತಾ ಇದ್ದೀರಾ ಪಬ್ಲಿಕ್ ಟಿವಿನ ನೋಡ್ತಾ ಇದೀವಿ ನೋಡ್ತಾ ಇದೀವಿ ಈಗ ಮಾಡ್ ಮಾಡ್ತೇನೆ ಏನ್ ಮಾಡ್ತಾರ ನೀವು ಮಾಡ್ತೀರಾ ಏನ್ ಬಂತ ಇದ್ ಹೇಳಿ ಅವ್ರ ಕೆಲ್ಸ ಅವ್ರು ಮಾಡ್ತಾನೆ ಅವ್ರು ಇನ್ನ ಜಾಸ್ತಿ ಆಗ್ತಾ ಇದೆ ನಿನ್ನೆ ಒಂದಿತ್ತು ಪ್ಲಾಟೋಲು ಇವತ್ತು ನಾಲ್ಕಾಗವೆ